ಕಲಬುರಗಿಯಲ್ಲೂ ಕೂಡ ಧಾರಾಕಾರ ಮಳೆಯಾಗಿದೆ. ಮಳೆಯ ಆರ್ಭಟದಿಂದಾಗಿ ಜನ ಪರದಾಡುವಂಥ ಪರಿಸ್ಥಿತಿ ಕೂಡ ಕಲಬುರಗಿಯಲ್ಲೂ ಕೂಡ ನಿರ್ಮಾಣ ಆಯಿತು. ಸೊ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ಧಾರಾಕಾರ ಮಳೆಯಾಗಿದೆ. ಕಳೆದ ಕೆಲ ದಿನಗಳಿಂದ ಬಿಡುವು ಬಿಟ್ಟದೆ, ಅಂದರೆ ಕಳೆದ ಕೆಲವು ದಿನಗಳಿಂದ ಒಂದು ಸಣ್ಣ ಮಟ್ಟಿಗೆ ಮಳೆ ಆಗ್ತಾ ಇತ್ತು. ಆದರೆ ಈಗ ಇದ್ದಕ್ಕಿದ್ದಾಗೆ ಇವತ್ತು ಸಂಜೆ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಮಳೆಯ ನೀರಲ್ಲಿ ಶಾಲಾ ಮಕ್ಕಳು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಸೊ ಕಲಬುರಗಿ ಜಿಲ್ಲಾದ್ಯಂತ ಮಳೆಯ ಆರ್ಭಟದಿಂದಾಗಿ, ಅಂದರೆ ಒಂದು ಕಡೆ ಮಳೆಯ ಆರ್ಭಟ, ಆದರೆ ಮಕ್ಕಳು ಯಾವ ರೀತಿಯಾಗಿ ಖುಷಿ ಪಡ್ತಿದ್ದಾರೆ ಅದನ್ನು ಕೂಡ ನೀವು ನೋಡ್ತಾ ಇದ್ರಿ. ಕಳೆದ ಕೆಲವು ದಿನಗಳಿಂದ ಬಿಡುವು ಬಿಟ್ಟಿತ್ತು ವರುಣ, ಆದರೆ ಈಗ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ ನೋಡಿ ಶಾಲೆಯ ಆವರಣ ಅದು, ಶಾಲೆ ಒಳಗೆ ಮಳೆ ನೀರು ನುಗ್ಗಿದೆ. ಜನ ಅಂದರೆ ಅಲ್ಲಿರುವಂಥ ವಿದ್ಯಾರ್ಥಿಗಳು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಕುಣಿತಾ ಇದ್ದಾರೆ. ಕಲಬುರಗಿಯಲ್ಲಿ ಆಗಿರುವಂಥ ಘಟನೆ ಇದು. ಆಳಂದ ಪಟ್ಟಣದ ಕಲಬುರಗಿಯ ಶಾಲೆಯೊಂದರಲ್ಲಿ ಮಳೆ ನೀರು ಆ ಶಾಲೆ ಒಳಗೆ ನುಗ್ಗಿದೆ. ಮಕ್ಕಳು ಏನು ಮಾಡ್ತಾರೆ? ಡ್ಯಾನ್ಸ್ ಮಾಡ್ತಿದ್ದಾರೆ, ಆಡ್ತಿದ್ದಾರೆ, ಕುಣಿತಾ ಇದ್ದಾರೆ. ಈ ರೀತಿಯ ಮಳೆಯ ಸಮಸ್ಯೆ ಇರುವಂಥದ್ದು. ಈ ಬಾರಿ ವಾಡಿಕೆಗಿಂತ ಮಳೆ ಅಂತೂ ಚೆನ್ನಾಗಾಗಿದೆ, ಬಟ್ ಅಷ್ಟು ಕೂಡ ಡೇಂಜರ್ ಇರುತ್ತೆ. ಸೊ ಹಂಗಾಗಿ ಮಳೆ ಆಗುವಂಥ ಟೈಮಲ್ಲಿ ಭಾಳ ಅಂದರೆ ಭಾಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಏನಾದರೂ ಆ ಶಾಲೆಯ ಕಟ್ಟಡ ಹಳೆದಿದ್ರೆ ಅಥವಾ ತುಂಬ ವರ್ಷದ ಕಾಲ ಏನು ಯಾವುದೇ ರೀತಿಯಾಗಿ ವ್ಯವಸ್ಥೆ ಮಾಡಿಲ್ಲ ಅಂತಂದರೆ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನೋಡಿ, ಒಂದು ರೋಡ್ ಮೇಲೆ ನೀರು ಹರಿದು ಹೋಗುತ್ತಲ್ಲ, ಆ ರೀತಿ ಕಾಣ್ತಾ ಇದೆ ಅದು. ಅದು ಆ ಗ್ರಾಮದ ಮಧ್ಯದಲ್ಲಿ ಶಾಲೆ ಇದೆ, ಆದರೂ ಕೂಡ ಆ ಶಾಲೆಯ ಅಂಗಳದಲ್ಲಿ ನೀರು ಯಾವ ರೀತಿಯಾಗಿ ಇದು ಶೇಖರಣೆ ಆಗಿದೆ ನೋಡಿ. ಈ ರೀತಿಯ ಸಮಸ್ಯೆ ಆಗಿದೆ. ಮಳೆ ನೀರಿನಲ್ಲಿ ಆ ಶಾಲೆಯ ಮಕ್ಕಳು ನೋಡಿ ಡ್ಯಾನ್ಸ್ ಮಾಡ್ತಾ ಇರುವಂಥದ್ದು. ಇನ್ನೇನು ಮಾಡೋಕ್ಕಾಗುತ್ತೆ? ಶಿಕ್ಷಕರು ಏನು ಮಾಡೋಕ್ಕಾಗ್ತಾ ಇಲ್ಲ. ನಾವು ಎಷ್ಟೇ ಬಾರಿ ಮನವಿಯನ್ನು ಮಾಡಿದರೂ ಕೂಡ ಶಾಲೆ ಆಗಿರ್ಬೋದು, ಬೇರೆ ಬೇರೆ ಆಫೀಸ್ಗಳಲ್ಲಿ ಮಳೆ ಆದರೆ ಈ ರೀತಿಯ ಸಮಸ್ಯೆ ಆಗತ್ತೆ, ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಿ, ಏನು ಬೇಕಾದರೂ ಆಗ್ಬೋದು. ನಾವು ನೋಡಿದ್ದೀವಿ ಮಳೆಯಿಂದಾಗಿ ಏನೆಲ್ಲ ಆಗಿದೆ, ಏನೆಲ್ಲ ಆಗ್ತಾ ಇದೆ ಸಮಸ್ಯೆಗಳು ಅಂತ. ಆ ಮಕ್ಕಳು ಮಳೆ ಬರ್ತಾ ಇದೆ, ಆ ಮಳೆಯ ಜೊತೆಗೆ ಆಟವನ್ನು ಆಡ್ತಾ ಇರುವಂಥದ್ದು ನೋಡಿ, ಹಿಂಗೆ ಪರಿಸ್ಥಿತಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.